ಬೆಳಗಾವಿಯಲ್ಲಿ ಕಬ್ಬು ಬೆಳೆಗಾರರ ಹೋರಾಟ ಭುಗಿಲೆದ್ದಿದೆ. ಕಬ್ಬಿಗೆ ಮೂರುವರೆ ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡುವಂತೆ ರೈತರು ಆಗ್ರಹಿಸಿದ್ದು, ಸರ್ಕಾರ ಕೂಡ ಯಾವುದೇ ನಿರ್ಧಾರವನ್ನು ತಿಳಿಸ್ತಾ ಇಲ್ಲ. ಸ್ಥಳಕ್ಕೆ ಬೆಳಗಾವಿ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಬಂದಿಲ್ಲ. ಯಾಕೆ ಸೈಲೆಂಟ್ ಆಗಿದ್ದಾರೋ ಗೊತ್ತಿಲ್ಲ. ಲಕ್ಷ್ಮಿ ಹೆಬ್ಬಾಳ್ಕರ್ ಕೂಡ ರೈತರಿಗೆ ಸ್ಪಂದಿಸ್ತಿಲ್ಲ. ಸ್ವತಃ ಸಕ್ಕರೆ ಸಚಿವ ಶಿವಾನಂದ್ ಪಾಟೀಲ್ ಕೂಡ ರೈತರಿಗೆ ಯಾವ ಭರವಸೆಯನ್ನೂ ಕೊಟ್ಟಿಲ್ಲ. ಹೀಗಾಗಿ ರೈತರು ತಮ್ಮ ಹೋರಾಟ ಮುಂದುವರಿಸಿದ್ದಾರೆ. ಸರ್ಕಾರ ತಮ್ಮ ಪಾಲಿಗೆ ಸತ್ತಿದೆ ಎಂದು ಬಾರುಕೋಲು ಚಳುವಳಿ ಹಾಗೂ ಅರಬೆತ್ತಲೆ ಪ್ರತಿಭಟನೆ ನಡೆಸಿದ್ದಾರೆ. ಸತತ ಏಳು ದಿನಗಳಿಂದಲೂ ಅಹೋರಾತ್ರಿ ಹೋರಾಟ ನಡೆಸುತ್ತಿದ್ದಾರೆ. ಸರ್ಕಾರಕ್ಕೆ ಬಾಯಿಗೆ ಬಂದಂತೆ ಬೈತಿದ್ದಾರೆ. ರಸ್ತೆಯಲ್ಲೇ ಊಟ ಮಾಡ್ತಿದ್ರು ಸರ್ಕಾರ ಮಾತ್ರ ಕೇರ್ ಮಾಡ್ತಿಲ್ಲ. ನಿನ್ನೆ ಸಚಿವ ಎಚ್ ಕೆ ಪಾಟೀಲ್ ಸಂಧಾನ ಕೂಡ ವಿಫಲ ಆಗಿದ್ದು, ಇನ್ನೊಂದು ದಿನದಲ್ಲಿ ಸರ್ಕಾರ ಸ್ಪಂದಿಸ್ತಿಲ್ಲ ಅಂದ್ರೆ ಮುಂದೆ ದೊಡ್ಡ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ.
ಅಂದ್ರ ರೈತ ಇವತ್ತು ನಾವು ಬೀದಿ ಮೇಲೆ ಕೂತ ನಮ್ಮ ಕಬ್ಬಿನ ಬೆಲೆ ಘೋಷಣೆ ಮಾಡಕ್ ನಾವ್ ಇಲ್ಲಿ ಬಂದು ಕೂತಿದೀವಿ. ಫ್ಯಾಕ್ಟ್ರಿಯನ್ನ ಅವ್ರಿಗೆ ಏನು ಹೋಟೆಲ್ ಸಿಗಂಗಿಲ್ಲ, ಅದು ಭೂಮಿಯಾಗ ಬೆಳಿಬೇಕು. ತ್ರಾಸ್ನಾಗ ನಾವು ಕಬ್ಬ ಬೆಳಿತೀವಿ, ಅದನ್ನ ಸಣ್ಣ ಹುಡುಗರು ಜೋಪಾನ ಮಾಡಿದಂಗ ಮಾಡಿ ನಕಲಿ ಮಾಡ್ತೀರಿ. ಅದ ರೈತರ ಬಿಲ್ ಕೊಡ್ಬೇಕಾದ್ರೆ ನೋವು ಆಗೈತಿ ನಿಮಗ. ಮತ್ತ ನಮಗ ಬಿಲ್ ಕೊಡ್ಬೇಕಾದ್ರೆ ಚಾನ್ಸಿನ ಕೊಡ್ತೀರಿ. ಮಳಿನ ನಾವು ಕಬ್ಬಿಂದ ಸಿಪ್ಪಿ ಹದಿನೆಂಟು ನೂರು ರೂಪಾಯಿ ರೇಟ್ ಅಷ್ಟು ನೋಡಿ ಟನ್ನಿಗೆ. ಮತ್ತ ಅದನ್ನು ಹಂಗ ಮಾಡಿ ನಮಗೊಂದು ಮೂರ್ನಾಲ್ಕು ತಿಂಗಳು ಉದುರಿ ಕೊಡ್ರಂಗಾರ. ಮತ್ತ ಸ್ವತಂತ್ರ ಸಿಕ್ಕ ಎಪ್ಪತ್ತೊಂಬತ್ತು ವರ್ಷ ಇಲ್ಲಿವರೆಗೆ ರೈತ ಬೆಳೆದಂತ ಬೆಳೆಗೆ ಒಂದ್ ರೂಪಾಯಿ ಬೆಂಬಲ ಸರಿಯಾಗಿ ಸಿಕ್ಕಿಲ್ಲ. ಅಷ್ಟು ರೈತ ಲಾಸ್ ಅದಾನ. ಇವತ್ತು ನೋಡ್ರಿ, ಗುರ್ಲಾಪುರದಾಗ ಬೀದಿ ಮೇಲೆ ಕೊಡ್ಕೊಂಡ್ ಬಂದ್ರಿ. ಯಾಕಪ್ಪ ಅಂದ್ರ ನಮ್ಮ ಚಳವಳಿಯನ್ನ ಹತ್ತಿಕ್ಕೊಂತ ಕೆಲಸ ಮಾಡತ್ತಿದ್ರಿ ನೀವು. ನೀವು ಹೋಗಿ ನೀವು ಬೆಲೆ ನಿಗದಿ ಮಾಡತಕ ಫ್ಯಾಕ್ಟ್ರಿ ಚಾಲೂ ಮಾಡಬಿಡಂಗಿಲ್ಲ. ಸರ್ಕಾರ ಬೇಕಾದ ಆದೇಶ ಕೊಡ್ಲಿ, ಅದನ್ನ ಐತೆ ಈ ರೈತರಿಗೈತೆ. ನೀವೇನು ತಿಳಿರ್ಬೋದು, ನಾವು ಆರ್ಡರ್ ಪಾಸ್ ಆದ್ರೆ ಕಬ್ಬ ಇವತ್ತು ನಾವು ಕರೆಂಟ್ ಅನ್ನ ಫ್ರೀ ಮಾಡ್ಕೊಂತೀವಿ, ಫ್ರೀ ಆಗಿ ನಾವು ಕರೆಂಟ್ ಚಾಲೂ ಮಾಡ್ತೀವಿ ಅಂದ್ರ ಇದು ರೈತ ಸಂಘ ಹುಟ್ಟಾಕಿದ ಪ್ರೊಫೆಸರ್ ನಂಜುಂಡ ಸ್ವಾಮಿ ಅವ್ರು ಹೇಳಿದಂತ ತಪ್ಪು ಇದು. ತಪ್ಪು ಏನಾಗೈತಿ? ಆ ರೈತರು ಬಿಲ್ ಕೊಡ್ರಿ, ನಿಮ್ ನೆನೆಸ್ತಾರ. ಮೊದಲದ ಎಲೆಕ್ಷನ್ ಆಚೆ ಬರೋಕ್ಕಿಂತ ಮೊದಲ ಏ ನಾವು ರೈತರ ಪರ ಎಲ್ಲಾ ಕಡೆ ಅಗದಿ ರೈತರಿದ್ದಲ್ಲಿ ಹೋಗೋದು ಭಾಷಣ ಮಾಡೋದು ಮಾಡ್ತೀವಿ. ಈಗ ಆಚೆ ಬಂದ್ರಲ್ಲ ನಿಮಗೆ ಅವಾಗ ಹೇಳಿ ನಮ್ಮ ಮಗುಗೆ ಹೇಳಿ ಅಂತ ಹೇಳ್ತೀರಿ. ಏನಾಗೈತಿ ನಿಮಗ? ತಮ್ಮಗೂ ಬೇಡ, ಮಗುಗೂ ಹೇಳಬೇಡ, ನೀವೇ ಬಿಲ್ ಘೋಷಣೆ ಮಾಡ್ರಿ. ಸತೀಶ್ ಜಾರಕಿಹೊಳಿ ಅವರ ಜಿಲ್ಲಾ ವಸ್ತು ಹೇಳಿದಾರೆ, ನಿಮಗೆ ಏನಾಗೈತಿ ಬಿಲ್ ಘೋಷಣೆ ಮಾಡಕ? ಮಂದಿ ಮೇಲೆ ಇದನ್ನ ಹಾಕೋ ಕೆಲಸ ಮಾಡಬೇಡ್ರಿ. ಡಿ ಸಿ ಅವ್ರು ಏನ್ ಮಾಡೋರು ಪಾಪ, ನೀವ್ ಹೇಳಿದ ಆದೇಶ ಪಾಲನೆ ಮಾಡೋದ್ರ ಅಷ್ಟು ಒಕ್ಕಟ್ಟಾಗಿದೀವಿ ನೋಡ್ರಿ. ಇವತ್ತು ನಮ್ಮ ಹನುಮಂತ ಕೂಡ ನಮ್ಮ ಅವುಗಳ ನಮ್ಮ ಅಕ್ಕಗಳ ಅಡಿಗೆ ಮಾಡ್ಕೊಂಡ ಬರಾಕತ್ಯಾರ. ಅವ್ರು ಹೇಳ್ಯಾರ ನೀವು ಒಟ್ಟ ಹೋಗ್ಬೇಡ್ರಿ, ನಾವು ಬರ್ತೀವಿ ಅಂತ ಹೇಳ್ಯಾರ. ಹೆಣ್ಮಕ್ಳು ಬರತ್ತಾರ ಪ್ರತಿಭಟನೆಗೆ ಇವತ್ತ.
ಯಾಕಪ್ಪ ಅಂದ್ರ ನಾವು ನೋಡೋದು ಆರು ಏಳು ದಿವಸ ಆತು, ಅವ್ ಯಾವ ಫ್ಯಾಕ್ಟ್ರಿ ಮೇಲೆ ಕೊಡುದಿಲ್ಲ, ನಾವು ಬರ್ತೀವಿ ನೋಡ್ರಿ ತಯಾರ. ಇವತ್ತು ಹೆಣ್ಣು ಮಕ್ಕಳು ಕೂಡ ಇದಕ್ಕೆ ಬರಾಕತ್ತಾರ ಈ ಪ್ರತಿಭಟನೆಗೆ, ಹೋರಾಟಕ್ಕ. ಇವತ್ತು ಇದೇ ಬಂದ್ರೆ ನಮ್ಮ ಹಾರುಗೇರಿ ಡಾಕ್ಟರ್ ಸಾಹೇಬ್ರೆಲ್ಲ ಅವ್ರಿಗೂ ಕೂಡ ನಾವು ಒಂದನೇ ಹೇಳ್ಬೇಕಾಕೈತಿ. ಯಾಕಪ್ಪ ಅಂದ್ರ ಮೊನ್ನೆ ನಮ್ಮ ಅಣ್ಣ ವಿಷ ತಗೊಂಡ ಅವನು ಕೂಡ ಚಿಕಿತ್ಸೆಯನ್ನ ಮಾಡಿ ಜೀವ ಉಳಿಸುವಂತ ಕೆಲಸ ಅವರು ದೇವರ, ನಿಜವಾದ ದೇವ್ರ ಅವರು ಕೂಡ ಡಾಕ್ಟರ್ ಸಾಹೇಬರು ದೇವರನ. ಯಾಕಪ್ಪ ಅಂದ್ರ ನಮಗೆ ಏನಾರ ಅನಾಹುತ ಇರ್ಲಿ, ರಾತ್ರಿ ಹಗಲಿ ನಮ್ಮ ರಮೇಶನ ತಾಲೂಕಾ ಅಧ್ಯಕ್ಷರು, ಮಲ್ಲಪ್ಪನ ಅಂಗಡಿ, ಗುರುಗೋಳ ನಮ್ಮ ಅಧ್ಯಕ್ಷರು, ಶ್ರೀಶೈಲ ಅಂಗಡಿ, ಪ್ರತಿಯೊಂದು ಸೈನಿಕರು ಕೂಡ ಬೆಂಬಲದಾರ. ಪ್ರತಿಯೊಬ್ರು ಪ್ರತಿ ಊರಾನ ಎಲ್ಲಾರು ಹತ್ತತ್ತು ಮಂದಿ ಐವತ್ತು ಮಂದಿ ರೈತರು ಕೂಡಿ ಅರಂಗಬರು ಫ್ಯಾಕ್ಟ್ರಿನೂ ಹಾದಿವಿ. ರಗಡ ಇಲ್ಲಿ ಕುಡ್ಕಿ ಮೂರ್ ಸಾವಿರದ ಐದ್ನೂರ ಐವತ್ತ ಆರ್ ಸಾವಿರದ ಮೂರ್ ಸಾವಿರದ ಆರ್ನೂರ್ ತಗೊಂಡು ಬಂದಾರ. ಮಾನ್ಯ ನೋನ್ ಫ್ಯಾಕ್ಟ್ರಿ ಮಹಾರಾಷ್ಟ್ರದವ್ರು ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿನ ಒಪ್ಕೊಂಡಾರ. ಈಗಾಗಲೇ ಮಾರ ನಾಲ್ಕರ ಫ್ಯಾಕ್ಟ್ರಿ ಮಗ್ಗದ ಕಬ್ಬು ಐತೆ, ನಿಮ್ಗೆ ರೇಟ್ ಕೊಡಕ ನಾಚಿ ಬರ್ಬೇಕು ನಿಮಗ. ಆ ಇಪ್ಪತ್ತು ಕಿಲೋಮೀಟರ್ ಕಬ್ಬು ಐತೆ, ಇದ ಕರ್ನಾಟಕ ಕಬ್ಬು ಕಣ. ಆ ಏನಾಗೈತಿ ನಿಮಗ? ದಾನ ಐತೆ. ನಮ್ಮ ಕಬ್ಬಿಂದ ತಿಂದು ಉಂಡ ನಿಮ್ಮ ಮಕ್ಕಳ ಮರಿ ಎಲ್ಲ ಜೋಪಾನ ಮಾಡ್ಕೊಂಡಾರೆ. ಅದ ಅರ್ಥ ಇಟ್ಕೋರಿ, ಗೊತ್ತಿರ್ಲಿ ನಿಮಗ. ನಾವಿಲ್ಲ ರೈತ ಇಲ್ಲ ಅಂದ್ರ ಯಾರು ಉಳಿಯಂಗಿಲ್ಲ ಈ ಜಗತ್ತಿನಾಗ, ಯಾರು ಉಳಿಯಂಗಿಲ್ಲ. ಇಡೀ ಜಗತ್ತಿಗೆ ಅನ್ನ ಹಾಕೋ ಗುಬ್ಬಿಗೆ ಇಡ್ತಿದಾನ. ಇವತ್ತು ನೀವು ಅವನ ಬಿಸಿಲಾ ಮೀಸೇರಿ ಅಂತ ಕೆಲಸ ಮಾಡಬೇಡ್ರಿ ದಯವಿಟ್ಟು. ರತ್ತ ನೀವು ಇಲ್ಲಿ ಏನು ಸಂದೇಶ ತರಬೇಕಪ್ಪ ಅಂದ್ರೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡವ.
ಏ ಕಾ ತೆಗೆ ತೆಗಸ್ರಿ ತಗಸ್ರಿ. ಏ ಅಡ್ಡ ಅಡಕ್ರಿ, ವಿಡಿಯೋ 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 ಚಾಲೋ. ರೈತರ ರೈತರಿಗೆ.
ಕಬ್ಬು ಬೆಳೆಗಾರರಿಂದ ತಮ್ಮ ಅವರ ಗಮನವನ್ನು ಸೆಳೆಯಲಿಕ್ಕೆ ಸತತ ಏಳು ದಿನಗಳಿಂದ ತಮ್ಮ ಮನೆ, ಮಠ, ಎಲ್ಲ ಬೆಳೆಗಳನ್ನು ಕೂಡ ಬಿಟ್ಟು ಇಲ್ಲಿ ಬಂದು ತಾವೆಲ್ಲ ಬಂದಿದ್ದೀರಿ. ಅದಕ್ಕೆಲ್ಲ ನಮ್ಮ ಭಾರತೀಯ ವೈದ್ಯಕೀಯ ಸಂಘದ ವತಿಯಿಂದ ಮೊದಲನೇದಾಗಿ ತಮಗೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಬ್ಬು ಏಳು ದಿನದಾಗ ನಮ್ಮಲ್ಲಿ ಎರಡು ದಿನದಾಗ ಒಣಗ್ತಾವ, ಏಳು ದಿನದಾಗ ಕಬ್ಬೆಲ್ಲ ಒಣಗಿ ಹೋಗಿರ್ತಾವ. ಆದ್ರೂ ಕೂಡ ಕರ್ನಾಟಕದಲ್ಲಿ ಯಾವ್ದಾದ್ರು ಒಂದು ಸಂಘಟನೆ ಇದ್ರೆ, ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಇದ್ದಂತಹ ಸಂಘಟನೆ ಇದ್ರೆ ಅದು ಆ ಸಂಘಟನೆ ಎದುರಿಗೆ ನಾವೆಲ್ಲರೂ ಕೂಡ ಇನ್ನು ಎಷ್ಟು ದಿನ ನಡೀತೈತೆ ನೋಡ್ರಿ, ನಾವೆಲ್ಲರೂ ನಿಮ್ಮ ಜೊತೆಗಿರ್ತೀವಿ. ಬಹಳ ವಿಚಿತ್ರವಾದ ಇದೊಂದು ಸಂದರ್ಭ ನೋಡ್ರಿ. ಬೋರ್ಡ್ ಇರ್ತದ, ರೇಟ್ ಬೋರ್ಡ್ ಇಲ್ಲಾರದ ಕಾರ್ಖಾನೆಗಳನ್ನ ಕಬ್ಬಿನ ಕಾರ್ಖಾನೆಗಳು ಮಾತ್ರ ಅವ್ರ ರೇಟ್ ಹೇಳಂಗಿಲ್ಲ. ಎರಡು ದಿನಕ್ಕೆ ಬಿಲ್ ಕೂಡ ದೀಡ್ ತಿಂಗಳ, ಎರಡು ತಿಂಗಳ, ಎಷ್ಟೋ ಸಂದರ್ಭದಲ್ಲಿ ವಾಸರಿ ನಾಲ್ಕು ನಾಲ್ಕು ತಿಂಗಳ ಗಟ್ಟಲೆ ನಮ್ಮ ಕಬ್ಬಿನ ಬಿಲ್ ಬಂದಿಲ್ಲ. ನಮ್ಮ ವಾಸರಿ ಇಳುವರಿ ಇದ್ದದ್ದು ಈ ವರ್ಷ ಇಳುವರಿ ಇಲ್ಲ. ನಮ್ಮ ಊರಾಗ ಒಂದು ಇಪ್ಪತ್ತೈದು ಪರ್ಸೆಂಟ್ ಇಳುವರಿ ಕಡಿಮೆ ಆಗ್ಯದ. ಬರೀ ಡೊಣ್ಣೆ ಹುಳ, ಮ್ಯಾಲಿನ ನುಸಿ ಸಿಕ್ಕ ಪರಿಸ್ಥಿತಿ ಇಟ್ಟು ಕೆಟ್ಟಾಗಿದ್ರೆ ಕಬ್ಬು ತೆಗೆದು ನಾವು ಗೊಂಜಾಳ ಹಾಕೋ ಪರಿಸ್ಥಿತಿ ಬರಾಕತೈತಿ. ಈಗ ಗೊಂಜಾಳಕ್ಕೂ ಇಟ್ಟು ಬರಂಗಿಲ್ಲ. ಅದಕ್ಕ ದಯವಿಟ್ಟು ಇಂತಹ ಸಂದರ್ಭ ಕೇಳಿದವರು ಎರಡ್ನೂರು ಕೊಟ್ಟಾರ, ಒಂದ ಸರಿ ಕೇಳಿದ್ರೆ ಅವರಿಗೆ ತ್ರಾಸ ಆಕ್ಕದ ಅಂತೇಳಿ ಒಂದ ಸರಿ ಕೇಳಬೇಕ್ರಿ ನೀವು. ಈಗ ನೋಡ್ರಿ, ನಾ ಬಾಡಿಗೆ ಕೊಟ್ಟಕ್ಕದ ವರ್ಷ ಹೆಚ್ಚಾಕಂದ್ರೆ ಒಂದ್ ಐದು ವರ್ಷ ಒಂದಿಷ್ಟು ಪರ್ಸೆಂಟ್, ಐದು ಪರ್ಸೆಂಟ್ ನೀವು ಹೆಚ್ಚು ಮಾಡಾರ್ದ ಫ್ಯಾಕ್ಟರಿ ಚಾಲು ಮಾಡ್ಕೊಡ್ಬೇಡ್ರಿ. ಅಂದ್ರೆ ವರ್ಷ ವರ್ಷ ಅವರಿಗೆ ಇನ್ನೂರ ದೋಸೆ ಕೊಟ್ಕೊಟ್ಟು ಹೋದ್ರೆ ಅವ್ರಿಗೆ ಅನ್ಸಂಗಿಲ್ಲ. ನಾವು ಕೇಳ್ಕೊಂಡು ರೇಟ್ ಡಿಕ್ಲೇರ್ ಮಾಡಿ ಚಾಲು ಮಾಡ್ಬೇಕು ಪ್ರತಿ ವರ್ಷ.